ಸರ್, ಇದೇ ಸಂದರ್ಭದಲ್ಲಿ 60% ಕನ್ನಡ ನಾಮಫಲಕಕ್ಕಾಗಿ ಕರವೇ ಹೋರಾಟವನ್ನ ಮಾಡ್ತಾ ಇದೆ. ಇದೇ ಒಂದು ಹೋರಾಟದ ಬೆನ್ನಲ್ಲೇ ಕರವೇ ಹೋರಾಟಕ್ಕೆ ಎಚ್ಚೆತ್ಕೊಳ್ತಾ ಇದೆ ಖಾಸಗಿ ಕಂಪನಿಗಳು. ಯಾಕಂದ್ರೆ ಇಂಗ್ಲಿಷ್ ಬೋರ್ಡ್ಗಳನ್ನ ಮುಚ್ಚುವಂತಹ ಕೆಲಸಗಳಾಗ್ತಾ ಇದೆ, ಮುಚ್ತಾ ಇದ್ದಾರೆ. ಅಂದ್ರೆ ಯಾರಿಗೂ ಕಾಣದೇ ಇರೋ ರೀತಿಯಾಗಿ ಮುಚ್ಚಿಡ್ತಾ ಇದ್ದಾರೆ ಬೋರ್ಡ್ಗಳನ್ನ. ಇನ್ನು ಬೋರ್ಡ್ ತೆರವುಗೊಳಿಸೋ ಭಯದಲ್ಲಿ ಕಾಣದೇ ಇರೋ ರೀತಿಯಾಗಿ ಅವರು ಹೋಗೋವರೆಗೂ ಮುಚ್ಚಿಟ್ಬಿಡೋಣ ಬೋರ್ಡ್ನ ಅನ್ನೋ ಒಂದು ರೀತಿಯಾಗಿ ಸಿಬ್ಬಂದಿ ಇಂತಹ ಕೆಲಸಗಳಿಗೂ ಕೂಡ ಮುಂದಾಗ್ತಾ ಇದ್ದಾರೆ. ಕನಿಂಗ್ ಹ್ಯಾಮ್ ರಸ್ತೆ ಬಳಿ ಇಂಗ್ಲಿಷ್ ಬೋರ್ಡ್ ಮುಚ್ತಾರೆ ಖಾಸಗಿ ಸಂಸ್ಥೆ. ಯಾಕಂದ್ರೆ ಬಂದು ಅವ್ರು ಒಡೆದು ಹಾಕ್ತಾರೆ, ಇಲ್ಲ ಅವರೇ ತೆರವುಗೊಳಿಸ್ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಮುಚ್ಚಿಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಖಾಸಗಿ ಕಂಪನಿಗಳು. ನೋಡಿ, ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಒಂದು ಸ್ಕ್ರೀನ್ ಅನ್ನ ಬಿಟ್ಟು ಆ ಒಂದು ಕಂಪನಿಗೆ ಅಂದ್ರೆ ಹೆಸರೇನಿರುತ್ತೆ, ಆ ಬೋರ್ಡ್ ಏನಿರುತ್ತೆ, ನೇಮ್ ಬೋರ್ಡು, ಆ ಒಂದು ನೇಮ್ ಬೋರ್ಡ್ ಮೇಲೇನೆ ಒಂದು ಸ್ಕ್ರೀನ್ ಎಳೆಯೋ ಕೆಲಸ ಆಗತ್ತೆ. ಹೆಂಗಿದ್ರು ಅವ್ರಿಗೆ ಅವಾಗ ಕಾಣಿಸಲ್ಲ. ಸೊ ಯಾವುದೇ ಒಂದು ಬೋರ್ಡನ್ನು ಒಡೆದು ಹಾಕೋ, ತೆರವುಗೊಳಿಸುವಂತಹ ಕೆಲಸ ಮಾಡಲ್ಲ ಅವಾಗ ಇವರು ಅಂತೇಳಿ ಆ ದೊಡ್ಡ ಬೋರ್ಡನ್ನು, ದೊಡ್ಡ ಬಿಲ್ಡಿಂಗ್ ಮೇಲಿರುವಂತಹ ಆ ಬೋರ್ಡನ್ನು ಮುಚ್ಚುವಂತಹ, ಪರದೆಯಿಂದ ಮುಚ್ಚುವಂತಹ ಕೆಲಸವನ್ನು ಮಾಡ್ತಾರೆ ಸಿಬ್ಬಂದಿಗಳು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ನಾಮಫಲಕ ಅಳವಡಿಕೆ ಕರವೇ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಮಾಲ್ ಆಫ್ ಏಷ್ಯಾಗೆ ಕರವೇ ಮುತ್ತಿಗೆ ಹಾಕುವಂತಹ ಒಂದು ಚಾನ್ಸಸ್ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮಾಲ್ ಒಳಗೆ ಇವತ್ತು ಸಾರ್ವಜನಿಕರ ಪ್ರವೇಶವನ್ನೇ ನಿಷೇಧ ಮಾಡಲಾಗಿದೆ. ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಸಂಪೂರ್ಣವಾಗಿ ಬಂದ್ ಆಗ್ತಾ ಇದೆ. ಗೇಟ್ಗಳನ್ನು ಸಂಪೂರ್ಣ ಬಂದ್ ಮಾಡಿದ್ದಾರೆ ಆಡಳಿತ ಮಂಡಳಿ. ಬ್ಯಾಕ್ ಗೇಟ್ ಮೂಲಕ ಕೇವಲ ಮಾಲ್ ಸಿಬ್ಬಂದಿಗೆ ಮಾತ್ರ ಪ್ರವೇಶವನ್ನ ಕೊಡಲಾಗಿದೆ. ಮಾಲ್ ಆಫ್ ಏಷ್ಯಾ ಅಲ್ಲಿ ಒಂದು ಮುತ್ತಿಗೆ ಹಾಕ್ತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಸಂಪೂರ್ಣವಾಗಿ ಬಂದ್ ಆಗಿದೆ. ಮಾಲ್ ಒಳಗೆ ಇವತ್ತು ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಗೇಟ್ಗಳನ್ನು ಸಂಪೂರ್ಣ ಬಂದ್ ಮಾಡಿದ್ದಾರೆ ಆಡಳಿತ ಮಂಡಳಿಯವರು. ಬ್ಯಾಕ್ ಗೇಟ್ ಮೂಲಕ ಕೇವಲ ಮಾಲ್ ಸಿಬ್ಬಂದಿಗೆ ಮಾತ್ರ ಎಂಟ್ರಿ ಇದೆ.
ಒಟ್ಟಾರೆಯಾಗಿ ಇವತ್ತು ಕರವೇ ಕಾರ್ಯಕರ್ತರು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನೇ ಮಾಡಿದ್ರು. ಕರವೇ ಕಾರ್ಯಕರ್ತರ ಪ್ರತಿಭಟನೆಯ ಎಫೆಕ್ಟ್ ಅನ್ನೋ ರೀತಿಯಾಗಿ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಸಂಪೂರ್ಣವಾಗಿ ಬಂದ್ ಆಗಿದೆ. ಮಾಲ್ ಒಳಭಾಗಕ್ಕೆ ಸಾರ್ವಜನಿಕರ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಮಾಲ್ ಬಳಿ ಬಂದಂತಹ ಸಾರ್ವಜನಿಕರಿಗೆ ಮಾಲ್ ಒಳಗೆ ಪ್ರವೇಶ ಇಲ್ಲ ಅಂತಿದ್ದಾರೆ ಸಿಬ್ಬಂದಿ. ಮಧ್ಯಾಹ್ನ 2 ಗಂಟೆ ನಂತರ ಸಾರ್ವಜನಿಕರಿಗೆ ಮಾಲ್ ಒಳಗೆ ಪ್ರವೇಶ ಅಂತಿದ್ದಾರೆ ಸಿಬ್ಬಂದಿ. ಬ್ಯಾಕ್ ಗೇಟ್ ಮೂಲಕ ಕೇವಲ ಮಾಲ್ ಸಿಬ್ಬಂದಿಗಳಿಗೆ ಮಾತ್ರ ಪ್ರವೇಶ ಇದೆ. ಮಾಲ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ಅವರು ID card ಅನ್ನ ತೋರಿಸಿದ್ರೆ ಮಾತ್ರ ಪ್ರವೇಶ ಅಂತಿದ್ದಾರೆ. ID card check ಮಾಡಿ ಒಳಗೆ ಬಿಡ್ತಾ ಇದ್ದಾರೆ ಸಿಬ್ಬಂದಿಗಳು. ಮತ್ತೊಂದು ಕಡೆ ಸಂಪೂರ್ಣವಾಗಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯ ನಿರತ ಕಾರ್ಯಕರ್ತರನ್ನ ವಶಕ್ಕೆ ಪಡೆಯುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ಯಾಕಂತಂದ್ರೆ ಯಾವುದೇ ಅಹಿತಕರ ಘಟನೆ ನಡೀಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತ ಮುಂದಾಗಿದ್ದಾರೆ ಪೊಲೀಸರು ಕೂಡ. ಆಮೇಲೆ ಎಷ್ಟೋ ಕಡೆಗಳಲ್ಲಿ ಲಾಠಿ ಚಾರ್ಜ್ ಕೂಡ ಆಗಿದೆ. ಲಾಠಿ ಚಾರ್ಜ್ ಅನ್ನ ಮಾಡುವಂತಹ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದಕ್ಕೂ ಕೂಡ ಪಟ್ಟು ಬಿಡದೆ ಪ್ರತಿಭಟನೆಯನ್ನ ಮುಂದುವರಿಸ್ತಾ ಇದ್ದಾರೆ ಕರವೇ ಕಾರ್ಯಕರ್ತರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ ಜಾಥಾ, ಪ್ರತಿಭಟನೆಯ ಜಾಥಾ ಅಂದ್ರೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಇಂಗ್ಲಿಷ್ ಬೋರ್ಡ್ಗಳನ್ನು ಇರೋದಕ್ಕೆ ಬಿಡೋದಿಲ್ಲ, ಇದನ್ನ ತೆರವುಗೊಳಿಸಲೇಬೇಕು ಅಂತೇಳಿ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಈಗ ಒಂದು ಪರಿಸ್ಥಿತಿ ತೀವ್ರಗೊಂಡಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಲಾಠಿ ವಿಧಿ ಇಲ್ಲದೆ ಕೆಲವು ಕಡೆ ಲಾಠಿ ಚಾರ್ಜ್ ಕೂಡ ಮಾಡಬೇಕಾಯ್ತು. ಅಷ್ಟೇ ಅಲ್ಲ, ಪ್ರತಿಭಟನಾ ನಿರತ ಕಾರ್ಯಕರ್ತರನ್ನ ಒಂದಷ್ಟು ಜನ ವಶಕ್ಕೂ ಕೂಡ ಪಡೆದ್ರು ಪೊಲೀಸರು. ಸೊ ಇದೀಗ ನೋಡ್ತಾ ಇದ್ದೀವಿ, ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಅವ್ರನ್ನ ವಶಕ್ಕೆ ಪಡೆಯುವ ಕೆಲಸ ಆಗ್ತಾ ಇದೆ. ಪ್ರತಿಭಟನಾ ಜಾಥಾ ನೋಡಿ, ಲಾಠಿ ಏಟು ಕೂಡ ತಿಂದಿದ್ದಾರೆ ಕೆಲ ಕಾರ್ಯಕರ್ತರು. ಸೊ ಪೊಲೀಸರೇನೆ ನಮ್ಮ ಹಕ್ಕನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅಥವಾ ನಮ್ಮ ಹೋರಾಟವನ್ನ ಹತ್ತಿಕ್ಕುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಕರ್ನಾಟಕ ಕನ್ನಡಿಗರ ಪರವಾಗಿದ್ದಾರಾ ಅಥವಾ ಈ ಬೇರೆ ಬೇರೆ ಕಡೆಯಿಂದ ಬಂದು ವ್ಯಾಪಾರ ಮಾಡುವಂತಹ ಇವ್ರುಗಳ ಅಂದ್ರೆ ಇಂಗ್ಲಿಷ್ ವ್ಯಾಮೋಹಕ್ಕೊಳಗಾಗಿ ಬೇರೆ ಬೇರೆ ಭಾಷೆಯಲ್ಲಿ ಅಳವಡಿಸ್ಕೊಂಡಿದ್ದಾರೆ ಬೋರ್ಡ್ಗಳನ್ನ, ಇವರು ಪರವಾಗಿದ್ದಾರಾ ಅನ್ನೋ ನಿಟ್ಟಿನಲ್ಲಿ ಇವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಕಂಪ್ಲೀಟ್ ಆಗಿ ಬೆಂಗಳೂರು, ಅದರಲ್ಲೂ ಮೇನ್ ರೋಡ್ಗಳು ಅಂತ ಹೇಳಿದ್ವಿ, MG road, Brigade road, ಇಂತಹ ಕಡೆಗಳಲ್ಲೆಲ್ಲ ಕರವೇ ಕಾರ್ಯಕರ್ತರ ಪ್ರತಿಭಟನೆ ಬಹಳ ಜೋರಾಗಿಯೇ ನಡೀತಾ ಇದೆ. ಎಲ್ಲಿ ಮಾಲ್ ಒಳಗಡೆ ಎಂಟ್ರಿ ಕೊಡ್ತಾರೋ ಅಥವಾ ಮುತ್ತಿಗೆ ಹಾಕಿಬಿಡ್ತಾರೋ ಅಂತ ಮಾಲ್ ಆಫ್ ಫಿನಿಕ್ಸ್, ಮಾಲ್ ಆಫ್ ಏಷ್ಯಾನ ಇವತ್ತು ಬಂದ್ ಮಾಡಲಾಗಿದೆ. ಅಂದ್ರೆ ಸಾರ್ವಜನಿಕರಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ, ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ. ಯಾಕಂದ್ರೆ ಕೆಲವು ಕಡೆಗಳಲ್ಲಿ ಇಂಗ್ಲಿಷ್ ಬೋರ್ಡ್ ಸಿಕ್ಕಲ್ಲಿ ಕಿತ್ತಾಕೋ ಪ್ರಯತ್ನವನ್ನು ಕೂಡ ಮಾಡಿದ್ರು. ಸೊ ಈ ನಿಟ್ಟಿನಲ್ಲಿ ಇವರು ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.